ನಮ್ಮ ಮತ್ತೆ ನೋಡಿ. ಹಾಂ, ಹೋಗೋಣ.
ಏ ಸಾವ್ಕಾಸ.
ಏಟದ ಚಡ್ಡಿ.
ಹೊಂಟ್ವಿ.
Guys, welcome back to Mister and Missus YouTube channel. Madam ಅವ್ರು ಹೊಂಟು ಬಿಟ್ಟಾರ ಈಗ ತವ್ರ ಮನೆಗೆ. ಫುಲ್ ಜಿಗ್ ಜಿಗ್ ಜೋಶ್ ಒಳಗದಾಳ. ಈಗ ಒಂಬ ಬೆಳಗ್ಗೆ ಒಂಬತ್ತುವರೆಗೆ ರೆಡಿ ಆಗಿ ಕೂತಾಳ, ಹೊಕ್ಕಿನಿ ಅಂತೇಳಿ. ಮ ಸಂಜೆ ಬಸ್ಸಿಗೆ ಹೊಕ್ಕಿನಿ ಅಂದ್ರೆ ಇಲ್ಲ ಅಂತ ಅಳಾಕತ್ತಾಳ. ಸುಮ್ಮನೆ ಯಾಕಪ್ಪ ಟೆನ್ಷನ್ ಅಂತೇಳಿ ಈಗ ಕಳ್ಸಾಕತ್ತೀನಿ. ನಮ್ಮ ಅತ್ತಿ ನಮ್ಮ ಅತ್ತಿನ ಹೋಗ್ಬೇಕಂತ ಭಾಳ ಹಠ ಹಿಡ್ದಿದ್ಲೆ, ಹಿಡ್ಕೊಂಡು ಕೂತೀನಿ. ಕಳ್ಸಂಗಿಲ್ಲ ಸರಳ ನಾನು. ಈಗ ಸುಂತ ರೆಡಿ ಆಗ್ಯಾಳ, ಹೋಗಿ ಬರಲಿ. ಮತ್ತೆ ನಾಳೆ ವಾಪಸ್ ಹೋಗಿ ಕರ್ಕೊಂಡು ಬರೋ ಅದೇನೋ ಗತ ಬೀಳುತ್ತಂತ, ಏನೋ ದಿನ ಸರಿ ಇಲ್ಲ ಅಂತ.
ಯಾಕೆ ಬಿಟ್ಟಾಗತ್ತಿಲ್ಲ ಅದನ್ನ?
ಅದಕ್ಕೆ ಇವತ್ತು ಹೋದ್ಲಂದ್ರೆ ಮತ್ತೆ ನಾಳೆಗೆ ಹೋಗಿ ವಾಪಸ್ ಕರ್ಕೊಂಡ್ ಬಂದ್ಬಿಡೋದು. ಭಾಳ ದಿನ ಇರಂಗಿಲ್ಲ ಅಲ್ಲಿ. Good morning, good morning Richard. Good morning, good morning, good morning, good morning,
Good morning ನನ್ನ ಮಗನೇ, good morning.
very good morning ಅನ್ಬೇಕು.
ಒಂದು ಸ್ಮೈಲ್ ಕೊಡೋದು, ಸ್ಮೈಲ್.
ಒಂದು ಸ್ಮೈಲ್ ಕೊಡು, ಸ್ಮೈಲ್.
ಯಾರು ಯಾರು ಇಲ್ಲ ನೋಡಗ, ಈ ಕಡೆ ನೋಡ್ಲಿ ಮಗನೇ.
ಹಾಂ ಹಾಂ, ಸ್ಮೈಲು ಒಂದು ಬಿಸಾಕು. ಹಾಂ, ಸ್ಮೈಲ್.
ಯಾರು?
ಯಾರು? I
Smile smile smile.
smile smile smile.
ಮೂರಿಲ್ಲ ಮೂರಿಲ್ಲ ನಮ್ಗೆ, ಆಮೇಲೆ ಕೊಡ್ತೀವ.
ಓಕೆ, ಹೋಗ್ಬರ್ತೀಯ? ಕಾಯ್ತೇನಿಲ್ಲ ಇದು ಹಿಂಗೆ ಇರ್ಬೇಕೇನ?
ಹ್ಮ್ ಅದು ಎಲ್ಲಿಗೆ ಹೋದ್ರು ಹಡಿತನ ಹಿಂಗ ಹಿಂದಿಂದ ಒಯ್ಬೇಕಂತದ.
ಹಾಂ
ಬೆಂಗ್ಳೂರ್ಗೆ ಹೋದ್ರು ಹಿಂಗೆ ಇಟ್ಕೊಂಡು ಹೋಗೋದು.
ಹಾಂ
ಆಮೇಲೆ ಹಡದಿಂದ ಹೆಸರಿಡ್ತಾರಲ್ಲ, ಅವಾಗ ತೊಟ್ಲಿಗೆ ಹೊಡಿಬೇಕಂತ.
ಹ್ಞೂ ಹ್ಞೂ
ಬಾ ಮುಂಜಾನೆ. ಎಲ್ಲಿ ಬಂದದ ಆಟೋ?
ತಳಗೊಂದೈತೆ, ತಳಗೊಂದೈತಿ. ಆಯ್ತು. ಓ, ಅಲ್ಲಿಂದ ದೀಪ ತಳಗೈತಿ, ಬಂದೈತಿ ಬಾ. ಆಟೋ ಇಲ್ಲಿ ತನಕ ಬರ್ತೈತಿ. ಒಂದು ಸ್ವಲ್ಪ ಬೈಕ್ ಅಡ್ಡಾಡ್ ನಿಂತು ಬಿಟ್ಟಿರ್ತಾವ, ಅದಕ್ಕೆಲ್ಲ ತಳಗ ನಿಂತಿರ್ತಾರ. ಅದೇ ಹೇಳಿದ್ದು, ಅಲ್ಲಿ ಊರಾಗ ಏನ ಇಲ್ಲಿ ಕಿನೋ ಯಾವ ಮುದ್ದಾಳಕ್ ಬಂದಾಗ ತೊಳಗೆ ಬರ್ತೈತಿ. ಆಟೋ ಫುಲ್ ಲೋಡ್ ಒಳಗೆ ಹೊಂಟೈತಿ ನಮ್ದು, ಆ ಕಡೆ ಈ ಕಡೆ. ನಮ್ಮ ಮತ್ತೆ ನೋಡಿ. ಹಾಂ, ಹೋಗೋಣ. ಸುನೀತಾ ಹೋಗಿ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬಂದೀನಿ. ಇಲ್ಲಿ ನಮ್ಮ ಅತ್ತೆಯವರು ಸೀರೆ ತೊಗೋತಾರ, ಸೀರೆ ಕೊಡ್ಸಕ್ಕೆ ಬಂದೀವಿ. ಅವ್ರು ಚಾಯ್ಸ್ ಮಾಡೋ ನಾವು ಸುಮ್ಮ ಸೈಡಿಗೆ ಕೂತ್ಬಿಡ್ತೀವಿ, ಎಷ್ಟೊತ್ತಾಗತ್ತೆ ಅಂತ. ಮುಗಿದು ಈಗ ಆಲ್ಮೋಸ್ಟ್ ನಮ್ಮ ಕೆಲಸಗಳು ಇವು ಒಂದಿಷ್ಟು ವಾಪಸ್ ಕಳಿಸ್ಬೇಕು. ಸುನೀತಾನ ಮತ್ತೆ ಮುಂಜಾನೆ ಹೋಗಿ ನಾಳೆ ಇಮಿಡಿಯೇಟ್ಲಿ ಕರ್ಕೊಂಬರ್ಬೇಕು. ಅದೇ ಒಂದು ನನಗೆ. ಆರವನು ಹೊಂಟಾನೀಗ. ಎಲ್ಲಿ ಹೊಂಟಾನಂದ್ರೆ ಟೂರ್. ಆರವ್ ಹೊಂಟಾನ, ಪ್ರೇಮ ಹೊಂಟಾನ, ಎಲ್ಲರೂ ಹೊಂಟಾರ. ನಮ್ಮಪ್ಪ ನಮ್ಮವ್ವ ಕೆಲಸ ಐತೆ ಅಂತೇಳಿ ಹೊರಗೆ ಹೊಂಟಾರ. ನಾವು ಒಬ್ಬನೇ ಈಗ ಸಿಂಗಲ್ ಶೇರ್. ಎಲ್ಲರೂ ಹೋದ್ರು. ಎಲ್ಲ ಟೆಂಟ್ ಗಿಂಟ್ ಅಂತೂ ಎಲ್ಲ ಕಿತ್ತಿದ್ರು, ಎಲ್ಲ ಕ್ಲಿಯರ್ ಆಗ್ಬಿಟ್ಟು, ಎಲ್ಲ ಸ್ವಚ್ಛ, ಎಲ್ಲ ಜಳ ಜಳ.
ಏನಾಯ್ತು? ಯಾವ್ದು ಅಲ್ಲ ಬೆಳ್ಳುಳ್ಳಿ?
ಇನ್ನೊಂದು ಕವರ್ನ ಹಾಕೋದು
ಹಾಕ್ಯಾರಿ.
ಆಮೇಲೆ ನೀನು ಹೊಂಟಿ ಏನು? ಹಾಂ, ಬಿಟ್ಟು ಬರಕ್ಕೆ ಹೊಂಟಾನ. ಸೆಂಡ್ ಆಫ್. ಪ್ರೇಮೂನ್ ಹೊಂಟಾನ. ಒಬ್ಬನೇ ಇರ್ತೀನಿ ಇವತ್ತು ಮನ್ಯಾಗ ಫುಲ್ ಬೆಂಕಿ.
ಎಣ್ಣೆ ಹೊಡೆದು ಚಿತ್ತ ಮುಖ.
ಬರ್ತಾಳವ ಅಲ್ಲಿ ಹಿಂದ ರೇಷನ್ ಮುಗಿಸ್. ಏ ಇದು ಯಾರು ಹೇಳಿದ್ರೆ ಅಣ್ಣ ಫುಲ್ ಈಗ ಟೆಂಟ್ ಗಿಂಟ್ ಎಲ್ಲ ಕಿತ್ಕೊಂಬರಕ್ಕೆ. ಈ ಅಣ್ಣ ನಮ್ಮ ಗೆದ್ಲ ಮರಿ ಅಲ್ಲ ನಿಮ್ದು?
ಹಾ, ಗೆದ್ ನೋಡಿ.
ಹ್ಞೂ ಅಲ್ಲೆಲ್ಲ ಖಾಲಿ ಜಳ ಜಳ ಆತು. ಆ ಬೊಗಣಿ ಒಂದು ಕೊಟ್ಟು ಬರ್ಬೇಕು ಮರ, ನಾವು ಆಟೋ ಮಾಡ್ಕೊಂಡು ಹೋಗ್ಬೇಕು. ಇನ್ನೂ ನಂಗೆ ಜಳಕಾನೇ ಆಗಿಲ್ಲ. ಹೆಚ್ಚು ಒಂದಾಗ ಬಂತು ಟೈಮು. ಎಲ್ಲರಿಗೆ ಏನೇನು ಆಗ್ಬೇಕೆಲ್ಲ ಎಲ್ಲರಿಗೂ ಶಾಂತ ಮಾಡಿ ಕಳಿಸ್ಬಿಟ್ಟಿನಿ. ಫಂಕ್ಷನ್ಗೆ ಬಂದವ್ರಿಗೆ ಯಾರಿಗೆ ಏನೂ ಒಂದು ಸ್ವಲ್ಪ ಮನಸ್ತಾಪ ಇರ್ಲಾರ್ದಂಗೆ, ಟೆನ್ಷನ್ ಇಲ್ಲ. ನಮ್ಮ ಅತ್ತಿದೇರು ಅವರಿಗೆಲ್ಲ ಫುಲ್ ಕೂಲಾಗಿರ್ಬೇಕು. ಎಲ್ಲರೂ ಸ್ವಲ್ಪ ಸಿಟ್ಟಿನಾಗಿದ್ದರು, ಆದ್ರೆ ಜಾಸ್ತಿ ಫೋನ್ ಹಚ್ಚಿ ಪದೇ ಪದೇ ಮಾತಾಡಲ್ಲ ಅನ್ನೋದು ಒಂದೇ ಸಿಟ್ಟು ಅವ್ರಿಗೆ. ಈ ಫಂಕ್ಷನ್ ಇದ್ದಾಗ ಅಷ್ಟೇ ಮಾತಾಡ್ತೀನಿ ಇನ್ನೂ ಅಂತೇಳಿ ಒಂದು ಮನ್ಯಾಗ ಇರ್ತಾವಲ್ಲ, ಅವನ್ನೆಲ್ಲ ಸ್ವಲ್ಪ ಸಿಟ್ಟು ಕಮ್ಮಿ ಮಾಡಿ ಕೂಲ್ ಮಾಡಿ ಎಲ್ಲರಿಗೆ ಚೆನ್ನಾಗಿ ಕಳಿಸ್ಬಿಟ್ಟಿನಿ. ಫಂಕ್ಷನ್ ಅಂತೂ ಭಾರಿ ಏನೋ ನಾ ಏನೇನು ಅಂದ್ಕೊಂಡಿದ್ದೆ, ಏನರ ಯಾರ ಸ್ವಲ್ಪ ಸ ಒದಾಡ್ತಾರೆ ಏನರ ಮಾಡ್ತಾರೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಥರ ಐತೆ ಸಿಚುವೇಶನ್ ಏನು. ಯಾಕಂದ್ರೆ ನಾವು ನಮ್ಮ ರಿಲೇಟಿವ್ಸ್ ಒಳಗೆ ಜಾಸ್ತಿ ಅವ್ರ ಬಳಿಗೆ ಹೋಗೋದು ಬರೋದು ಅವ್ರ ಜೊತೆ ಮಾತಾಡೋದು ಈ ಥರ ಒಂದಿಲ್ಲ. ಅದು ಒಂದು ಮೈನಸ್ ಪಾಯಿಂಟ್ ನಮ್ಗೆ. ಎಲ್ಲರೂ ಯಾರಿಗಾರ ಫಂಕ್ಷನ್ ಕರೆದಾಗ ಅದನ್ನೇ ಮುಂದಿಟ್ಕೊಂಡು ಮಾತಾಡ್ತಾರೆ. ನೀ ಕರೆಯಲ್ಲ ನನಗೆ, ನೀ ಬರಲ್ಲ, ನೀ ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತೇಳಿ. ಆಮೇಲೆ ಅವ್ರು ಫಂಕ್ಷನ್ಗೆ ಎಲ್ಲಾರ ಕರಿಬೇಕಂದ್ರೆ ಅದೇ ದೊಡ್ಡ ಕತೆ ಆಗ್ಬಿಡ್ತೈತಿ. ಅಂತೂ ಇಂತೂ ಕರೆಸಿ ಎಲ್ಲರನ್ನೂ ಕೂಲಾಗಿ ಕಳಿಸಿ ನಮ್ಮ ಅವನು ರೇಷನ್ ತರಾಕಂತೇಳಿ ಹೋಗ್ಯಾಳ. ಈಗ ನಮ್ಮ ಅಪ್ಪನ ಜೊತೆ ಅಲ್ಲೇ ಬಿಟ್ಟು ಹೋಗ್ಯಾನ. ನಾನು ನಮ್ಮ ಹುಡುಗ ಅಂಬರೀಷ ಇಬ್ಬರು ತಂಪು ಆರಾಮ್ ಕೂಲಾಗಿ ಕೂತ್ಬಿಟ್ಟಿವಿ. ನಿದ್ದಿನೂ ಬರವಲ್ದು. ಸುನಿತಾ ಒಂದು ಹೋಗ್ಬಿಟ್ಟಾಳ ಊರಿಗೆ. ಒಂದು ಬೊಗಣಿ ಪೆಂಡಿಂಗ್ ಇತ್ತು, ಆಟೋ ಬಂತು. ಸೊ ಅದೊಂದು ಹೋಗಿ ನಾನು ನಮ್ಮ ಅಂಬರೀಷ ಕೊಟ್ಟು ಬಂದ್ಬಿಡ್ತೀವಿ. ರಸಗುಲ್ಲ ಹೊಡ್ಯಾಕತ್ತೀವಿ ನಾನು ಅಂಬರೀಷ ಸೇರಿ. ಯಾಕಂದ್ರೆ ಬೆಂಗಳೂರಿಂದ ಕೊಟ್ಟು ಕಳ್ಸಿದ್ರು ಇಲ್ಲಿ ರೂಪಾಕವ್ರು ನಮ್ಗೆ ಬಟ್ಟಿ ಮಾಡಿದ್ರು ಮತ್ತು ಸ್ವೀಟ್ಸ್ ಕೊಟ್ಟು ಕೊಟ್ಟಿದ್ರು. ಇದನ್ನ ಯಾರೂ ತಿನ್ನಕ್ಕೆ ಟೈಮ್ ಇರಲಿಲ್ಲ, ತಿನ್ನಕ್ಕೆ ಇಷ್ಟ, ತಿನ್ನಕ್ಕೆ ಟೈಮ್ ಇರಲಿಲ್ಲ. ಅದಕ್ಕಂತೇಳಿ ನಾನೊಂದು ಅಂಬರೀಷ್ ಒಂದು ತಿಂದ್ಬಿಡ್ತೀವಿ. ಹಾಕ್ಲೇನ ಇದು ಪಾಕ ಜಾಸ್ತಿ ಹಾಕ್ಲೇನ ಅಂಬರೀಷ್?
ಸ್ವಲ್ಪ ಹಾಕ.
ಸ್ವಲ್ಪ ಹಾಕ್ಲ್ಯಾ?
ಹ್ಞೂ.
ನೋಡಿ ಭಾಳ ತಿನ್ನಬಾರ್ದು, ಶುಗರ್ ಇದಾಗುತ್ತೆ. ಈ ಸಣ್ಣವ್ರಿಗೂ ನಡೀತೈತಿ. ನಾನೇ ಇದ್ರ ತಿಂತೀನಿ ಬಿಡ್ಲಿ, ನೀನೇ ಇದ್ರ ತಿಂದ್ಬಿಡು. ತಗೋ ಒಂದು ಸ್ವಲ್ಪ ಪಾಕ ಹಾಕ್ಬಿಡ್ತೀನಿ.
ಹಾಂ, ಸುನೀತಾ ಬಂದ್ರೆ ತಿಂತಿದ್ಲು ಇಲ್ಲ. ಯಾರ್ಯಾರ ಋಣ ಎಲ್ಲೆಲ್ಲಿತ್ತು ಅಲ್ಲೇ ಆಗೋದು. ತಿನ್ನಿನು. ಜಳಕ ಎಲ್ಲ ಮಾಡ್ಕೊಂಡು ಈಗ ಫ್ರೆಶ್ ಅಪ್ ಆಗೀನಿ. ಸಂಜೆ ನಾಲ್ಕಾಗೈತಿ ಟೈಮ್. ಈ ಜಳಕ ಮಾಡಿ ನಾನು. ಹಣ್ಣು ಇಲ್ಲೆಲ್ಲ ಎಷ್ಟು ಅದಾವು, ಯಾರಿಗಾರ ಕೊಟ್ಟು ಬಿಡ್ಬೇಕು. ಇವ್ನು ಭಾಳ ಅದಾವು, ತಿನ್ನೋಕ್ಕಾಗಲ್ಲ. ಪ್ರೇಮುನು ಇಲ್ಲಿಗ ಅವ ಎಷ್ಟು ದಿನ ಬರ, ಎರಡು ಮೂರು ದಿನ ಬಿಟ್ಟು ಬರ್ತಾನ. ಸುನೀತಾ ನಾಳೆ ಬಂದ್ರು ಅಷ್ಟು ತಿನ್ನೋಕ್ಕಾಗಲ್ಲ, ಸುಮ್ಮನೆ ಕೊಳಿತಾವು. ಕೊಡು ಯಾರಿಗಾರ. ಎಷ್ಟು ತಿನ್ನೋಕ್ಕಾಗತ್ತೆ ಅಂತ ಗೊತ್ತು, ಅಷ್ಟು ಇಟ್ಕೊಂಡು ಉಳಿದಿದ್ದೆಲ್ಲ ಕೊಟ್ಬಿಡು. ನೋಡ್ತಿಲ್ಲ ಅವ ಏನು ಮಾಡ್ತಾನ. ಮತ್ತೆಲ್ಲೆಲ್ಲದಾವು ಆ ಕಡೆ ಬಿದ್ದಾವಲ್ಲೇ ಒಂದು ನೀರಾಗೆಲ್ಲ.
ಹೌದು, ಮೊಬೈಲ್ ಭಯ ಆಗತ್ತಲ್ಲ.
ಮಗನ ಇವ್ ಇಂಥವು ಬೇಕು ಅಂಬ್ಯಾಗ.
ಇದೇನು ಡೋರ್ ಪರ್ಸದ ಅದ, ಟೆಂಟ್ ಎಲ್ಲ ಬಿಸ್ಕೊಂಡೋಗಿ.
ಸ್ವಚ್ಛ ಭಾರತ್ ಅಭಿಯಾನ್ ಸ್ವಚ್ಛ ಆತ್ ನೋಡು ಆಲ್ಮೋಸ್ಟ್. ಒಬ್ಬ ಸಲ ತಗೊಂಡ ಬರ್ಬೇಕು, ಹಂಗ ಬರಂಗಿಲ್ಲ. ಇಸ್ ಬಾರ್ ಲೇಕಿ ಚಾನ.
ಈಗ ಮಾಡೋಣ ಇವು ಹುಳಿ ತಳಿಬೇಕು.
ಒಲಿ ಇರ್ಲಿ, ಇದ್ರೊಳಗೆ ಒಂದ್ ಸ್ವಲ್ಪ ಒಗಿಬೇಕಲ್ಲ.
ಹಾ, ವಾಕಿಂಗ್ ಜೋರ್ ಐತಿ.
ಏಯ್ ಒಬ್ಬೆ ಇದು ಅಂಬೆ.
ಲಿಂಗಿ ಇನ್ನೊಂದ್ ತಿಕ್ ತಿಕ್ಕೋಣ ಲಿಂಗಿ.
ಹಾ,
ಹಾಯ್ ನೋಡ್ರಿ, ಅಣ್ಣ ವಾಕಿಂಗ್ ಮಾಡತ್ತಾನ.
ಎದಕ್ ಮಾಡತ್ತಾನ?
ವಾಕಿಂಗ್.
ಹ್ಮ್
ಹೊಟ್ಟಿ ಸೊಪ್ಪು ಹಿಂಗ ಇದಾಗಿತ್ರಿ.
ಹಾಂ,
ಯಾರು ಕೂಸದಾರ್ರಿ, ಅದಕ್ಕ ಒಂದ್ ಮಾಡ್ಬೇಕಂದ್ರ ಹಿಂಗ್ ಮಾಡಕತ್ತಾನ.
ಸುನೀತಾ ಅಕ್ಕ ಮಾಡೋದಿತ್ರಿ, ಅವ ಮಾಡತ್ತಾನ್ರಿ. ಸುನೀತಾ ಅಕ್ಕ ಇದ್ದಾಗ ಮಾಡಲ್ರಿ, ಈಗ ನೋಡ್ರಿ ಹೆಂಗ್ ಮಾಡತ್ತಾನ.
ಸುನಿತಾ ಅಕ್ಕ ಮಾಡಕತ್ತಾನ.
ನಿಮ್ ಕೈ ಕ್ಯಾಮ್ರಾ ಕೊಟ್ಟಿನಲ್ಲ, ನನ್ ತಪ್ಪದು. ಎಷ್ಟು ನೋಡ್ರಿ ಮುನ್ ತಯಾರಿ ಮುನ್ ಏಟದ ಇವು ಚಡ್ಡಿ
ಹ್ಞೂ
ಇಟ್ಟಿಟ್ಟೇನ?
ಹಾಂ, ಇನ್ನೂ ಇನ್ನೊಬ್ಬ ಮೊಮ್ಮಗ ಬರ್ತಾರ, ಅವಂಗ ಹಾಕುದೆವು.
ಹಾಂ, ಎಲ್ಲಾರು ಮೊಮ್ಮಗಳು ಮೊಮ್ಮಗಳು ಅನ್ನಕತ್ತಾರ ಹೇಳ.
ಹ್ಞೂ, ಆಗಲಿ, ಮೊಮ್ಮಗರಾಗಲಿ ಮೊಮ್ಮಗಳಾರಾಗಲಿ ಯಾವ್ದಾರ ಆಗಲಿ.
ಎಷ್ಟು ಕ್ಯೂಟ್ ಕ್ಯೂಟ್ ಅದ ನೋಡಿ ಇಟ್ಟಿಟ್ಟು. ಹಾಂ, ಒಂದು ಅಂಗೈ ಒಳಗೂ ಬರಂಗಿಲ್ಲ ಇಷ್ಟೇ. ಒಂದು ಅಂಗೈ ಹಾಕು ಹೆಂಗಾರ ಹೊಲ್ದಿರ್ಬೇಕು ಅವನು ಅಷ್ಟು ಪೇಷನ್ಸ್ಲಿ. ಆರೋಗ ಬಂದಿದ್ದು ಇವು ಆ ಇದು ಮಾಡಿದ್ ಆ ಬಟ್ಟೆ ಮಾಡಿದ್ರ ಆರೋಗ ಅವಾಗ ಈಗ ಬರಂಗಿಲ್ಲ ಅವಂಗ ಅನ್ಸುತ್ತೆ, ಹೌದು ಬೇ?
ಹ್ಞೂ ಹ್ಞೂ.
ಈಗ ಬರಲ್ಲ ಅವು, ಸಣ್ಣ ಆಗ್ಬಿಟ್ಟು ಏನೋ ಹೊಸ ಹೊಸವ ಆದ್ರೆ. Yes, good morning. ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತೀನಿ. ಇವತ್ತು ಕರ್ಕೊಂಡು ಹೋಗಿ ಬರಕ್ಕೆ ಹೋಗ್ಬೇಕು ಸ್ವಂತಾಗ. ಎರಡು ಗಂಟೆ ಒಳಗೆ ಕರ್ಕೊಂಬ ಅಂತಂದ್ರೆ ಹೋಗಿ ಕರ್ಕೊಂಡು ಬರ್ತೀನಿ. ಅಪ್ಪರ ಗಾಡಿ ಇಲ್ಲೇ ಬಿಟ್ಟು ಹೋಗ್ಯಾರ ಇವತ್ತು. ಬೈಕ್ ತೊಗೊಂಡು ಹೋಗಿ ಬರ್ತೀನಿ. ಯಪ್ಪ, ಏನೇನೋ ತೊಂಬ ಅಂದಾಳ ಬರಾಗ. ಅಂದ್ರೆ ಇಲ್ಲಿ ಏನೋ ಒಂದು ಎರಡು ಸಾಮಾನೇನೋ ಬಿಟ್ಟಾಳ. ಅವ್ನು ಒಯ್ಬೇಕು ಹೋಗಾಗ ಮರ್ತಿಲ್ಲ, ಮರ್ತಾಳೆ. ಬ್ಯಾಗ್ ಫುಲ್ ಆಗಿರ್ಬೇಕಾಕಿಂದ ನಾ ತೊಗೊಂಡು ಹೋಗ್ಬೇಕು. Let's go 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 go. Yes, ಹೋಗ್ಲಾವೆ.
ಎಲ್ಲಾರು ಸುನಿತಾರ ಊರು ಯಾವ್ದು ಯಾವ್ದು ಅಂತ ನಾವು ಕೂತಿದ್ರಿ, ಹೊಂಟ್ರಿ ನೋಡ್ರಿ ಊರಿಗೆ. ಇಲ್ಲಿಂದ ಹುಲ್ಲೂರು, ಹುಲ್ಲೂರಿಂದ ಇಟ್ಟಿಗೆ. ನಾಷ್ಟ ಏನು ಮಾಡಿದ್ವಿ? ಚಜಕ ತುಪ್ಪ. ನಾನು ಅವಲಕ್ಕಿ ತಿಂದೆ, ಅವಲಕ್ಕಿ ಬಾಳೆ.
ಏನು?
ಹ್ಞೂ, ರೆಡಿ ಆಗಿ ಅಂದೆ ಲಗೇಜ್.
ತಡಿ, ಅಡಿಗೆ ಮಾಡಕ್ಕೆ ರೆಡಿ ಏನೂ ಇಲ್ಲ. ಅರ್ಬಿನೇ ತಂದೇನೆ, ಅರ್ಬಿನೇ ತಂದಿಲ್ಲ.
ಹ್ಞೂ, my favourite. ಅಂತ ಮೇಲಾರ ಮೇಲಾರ ಏನಿನ ಹೆಸರ? ಸುನೀತಾ ಸಾಕಿದ ನಾಯಿ. ರೆಡಿ ಯಾಕಡೆ ಭಾಳ ದಿನ ಆದ್ಮೇಲೆ ಈ ಥರ ಒಂದು ನೇಚರ್ ಒಳಗೆ ಫಸ್ಟ್ ಕ್ಲಾಸ್ ವಾಕ್ ಮಾಡಕತ್ತೀವಿ. ಮತ್ತು ಜಲ್ದಿ ಹೋಗ್ತೀವಲ್ಲ ಬೆಂಗ್ಳೂರ್ಗೆ, ಮತ್ತು ಅದೇ ಸೌಂಡ್ ಗಾಡಿ ಕೈ ಕುಯ್ ಒಂದು ಇಲ್ಲಿ ಒಂದು ಗಾಡಿ ಸೌಂಡ್ ಇಲ್ಲ, ಎಷ್ಟು ಶಾಂತ ಐತೆ ನೋಡ್ರಿ. ಅದಕ್ಕೆ ಇಷ್ಟಿಷ್ಟಕ್ಕೆ ಬರೇ ನಮ್ಮ ಊರಿಗೆ ಹೋಗುವ ನಮ್ಮ ಊರಿಗೆ ಹೋಗುವ ಅಂತ ಅಳಿಕೆ ನೋಡ್ರಿ. ಸುಲ್ತಾನ್ ಹೊಲ ಹೆಂಗೈತಿ ಸುತ್ತಮುತ್ತ ನೋಡ್ರಿ, ಎಷ್ಟು ಕ್ಲಿಯರ್, ಒಂದು ಗಾಡಿ ಒಂದು ರೋಡ್ ಏನೂ ಇಲ್ಲ. ತೋರ್ಸಿರ್ಬೋದು ಒಂದು ಬ್ಲಾಗ್ ಒಳಗೆ ತೋರ್ಸಿಲ್ಲ ಸುಂತ, ಒಂದು ಬ್ಲಾಗ್ ಮಾಡಿವಲ್ಲ. ಎಲ್ಲ ಸುತ್ತಮುತ್ತ ನೋಡ್ರಿ ಎಷ್ಟು ಚಂದ ಐತಿ, ಎಲ್ಲ ತೆಂಗಿನ ಗಿಡಗಳು ಮಸ್ತ್ ಐತಿ. ಮತ್ತು ಅವ್ರ ಅಜ್ಜಿ ತಾತಂದು ಇದು ಗು ಇದೇನಂತಾರೆ ಸಮಾಧಿ ಸಮಾಧಿ. ಸುನೀತಾ ಸುನೀತಾ ಮೊಮ್ಮಗಳೇ ನೋಡವ ತಿರುಗಿ ಸಡ್ಲಕ್ಕ ನೋಡು, ಆಗೋದಿಲ್ಲ.
ಆಗುದೇ ಇಲ್ಲ.
ಅವ್ರ ಆಯಿ ಮುತ್ತಿನ ಮೇಲೆ ಭಾಳ ಜೀವಿದ್ಲು ಸುನೀತಾ, ಆಗಂಗಿಲ್ಲ ಸಡ್ಲಾಗಂಗಿಲ್ಲ.
ನಮ್ಮ ಮುತ್ತೆ ಬಾಜು ಇದ್ದಾನೆ.
ಹ್ಞೂ, ಹುಳಿ ಬಾರೆಹಣ್ಣು ಇಲ್ಲಿ ಇದೇ ಗಿಡದಾಗ ಹೋಗಿ ಬಾರೆಹಣ್ಣು ಹರ್ಕೊಂಡು ಹೋಕ್ಕ.
ಆಗಿಲ್ಲ. ನಿನ್ನೆ ಆಗಿತ್ತು, ಹರ್ಕೊಂಬಂದ್ ಕೊಟ್ಟಿದ್ರು, ನೀನ್ ತಿಂದಿ.
ಹಾಂ ಹ್ಞೂ, ಸರಿ ಮುಂದೆ ಏನು ತಿನ್ನಾಗುತ್ತೆ? ಎಣ್ಣೆ ಹೊಡೆದಿರ್ತಾರೆ ತೊಗರಿಗೆ, ಹೊಡೆದಿಲ್ಲ ಇಲ್ಲ ಎಣ್ಣೆ?
ಒಂದ ತಿನ್ಯ.
ಹ್ಞೂ,
ಪೀತಾಂಬರ.
ಕಬ್ಬು ಒಂದ್ಸಲ ಕಟ್ ಮಾಡ್ಯಾರ ಈಗ ಆಲ್ರೆಡಿ. ವೈರ್ ಐತಿ ನೋಡಡ್ಡ ಆಚೆ ಕಡೆ. ಅಲ್ಲೇನು ಕಾಣುತ್ತಲ್ಲ, ಅಲ್ಲಿ ಕ್ಯಾನಲ್ ಐತಿ ಆಚೆ ಕಡೆ, ಅಲ್ಲಿಂದ ನೀರು ತೊಗೋತಿರೋದಿಲ್ಲ.
ಹ್ಮ್.
ಗಿಡ ನೋಡ್ರಿ ಅಂತಿಂತಾವ, ತೆಂಗಿನಕಾಯಿ, ಕೆಂದ ಎಳ್ನೀರು, ಹಸಿರು ಎಳ್ನೀರು.
ಇದು ಎಳ್ಳಿನ ಗಿಡ ನೋಡಿ.
ಹಾಂ, ಯಾವುದು ಯಾ ಹೇಳ?
ಏ ಅಲ್ಲ, ಹಿಂಗೆ ಇರ್ತೈತೆ ಸೇಮ್. ಅದನ್ನ ಮಾಡಿದ್ದೆ ನಾನು. ಇದು ಯಾವ್ದೋ ಕಸ ಹಿಂಗೆ ಇರ್ತೈತೆ.
ವಾಚ್ ಅಲ್ಲೇ ಬಿಟ್ಟು ಬಂದಿಲ್ಲ ಮನ್ಯಾಗ.
ಇದ್ರಾಗೆಲ್ಲ ಜಾಗನೇ ಇಲ್ಲ.
ಹ್ಞೂ ಬಾ, ಹಿಂಗಂದ್ರು ಹಿಂಗೆ ಹೋಗ್ರು ಮೇನ ದಾರಿ ಇಲ್ಲ.
ಅಲ್ಲಿ ಮ್ಯಾಗ
ಮಾವಿನಕಾಯಿ ಆಗ್ಯಾವ ಗಿಡದಾಗ.
ಸೀಸನ್ ಹೋಗೈತಿ. ಹೋಗಿ ಆ ಕೆನಾಲ್ ಹೋಗೋಣ.
ಕ್ಯಾನಲ್ ಕಡೆ ಬೇಡ ಬಾ, ನೀವು ಹೋಗ್ಬಾರ್ದು. ಅದು ಏನು ಗುಡಿ ಏನದು?
ಅದು ಸಮಾಧಿನೇ.
ಅದು ಸಮಾಧಿ ಏನು?
ನಮ್ಮ ಮುತ್ತೆ ಅದನಲ್ಲ, ಅವ್ರ ಅಣ್ಣಂದು,
ಹಾಂ ಹಾಂ
ಅವ್ರ ಮುತ್ತೆ ಅವ್ರು ಅದಾರಲ್ಲ, ನಮ್ಮ ಕಾಕ ದೊಡ್ಡಪ್ಪ ಇನ್ನೊಬ್ರು ಅವ್ರು.
ಹ್ಞೂ ಹ್ಞೂ ಹಿರಿಯರ ಆಶೀರ್ವಾದ. ನಮ್ಮ ಆಯಿ ಮುತ್ತಿನ ಸಮಾಧಿ ಎಲ್ಲದ ನಮಗೆ ಗೊತ್ತಿಲ್ಲ. ಸುಂತ
ಹಾಂ,
ಎಳ್ಳೀರ ಅಲ್ಲಾಗ್ಯಾವ.
ಎಳ್ನೀರು ಅದಾವು, ಹರಿಯೋರಿಲ್ಲ.
ಹತ್ತು ನೀ ಹತ್ತು ಹಳ್ಳಿ ಹುಡುಗಿ ಇಲ್ಲಿ. ಹಾಂ,
ಇದು ಇರ್ಲಿಕ್ಕೆ ಹತ್ತಿದ್ದೆ,
ಹತ್ತಾಗಿನ ಬಿಡಿ. ಮಾವಿನಕಾಯಿ ಗಿಡ ಹತ್ತಿದ್ದಲ್ಲ ಒಂದ್ಸಲ.
ಹತ್ತೀನಿ
ಮೊದಲು ನನ್ನ ಜೋಡಿ ಮಾತಾಡ್ಬೇಕಂದ್ರೆ ಮಾವಿನಕಾಯಿ ಮಾವಿನಕಾಯಿ ಗಿಡದಾಗ ಏರಿ.
ಈಗ.
ಹಾಂ, ಯಾವುದೋ ಗಿಡದಾಗ ಕೂತೀನಿ ಅಂತ ಅಂದಿದ್ದಿಲ್ಲ ಒಂದ್ಸಲ.
ಹಂಗೆ ಹೇಳ್ಬಾರ್ದೆಲ್ಲ. ಹೊಲ್ದಾಗ ಹೋದ್ರ ನಿಂಬೆ ನೋಯ್ ಅಂದಿದ್ಲ ನಮ್ಮವ್ವ, ಏನಪ್ಪಾರ ಬಂದೀನಿ ಬೈತಾವಳ ಅಂದೆ.
ಹಾಂ, ನಾ ಅದಿನಲ್ಲ ಲಿಂಬೆಹಣ್ಣು ಹಾಕ.
ಏಯ್ ನಿಂಬೆ ಒಯ್ಬೇಕ ಎಲ್ಲ.
ನಾ ಅದಿನಲ್ಲೇ, ನಾ ಇರುತ್ತಲ್ಲ ಲಿಂಬೆಹಣ್ಣು ಹಾಕ.
ಈ ದೇವ್ರೇನು
ಪ್ರೊಟೆಕ್ಟರ್ ಪ್ರೊಟೆಕ್ಟರ್. ನೀನು ಬಸ್ನಾಗ ವಾಂತಿ ನುಗ್ಗಿ ಹೊಡ್ದಿ.
ಬಸ್ರು ಕೊಡ್ಲಿಂತ್ರ ನಿಂದ್ರಲ್ಲ ಆಗ್ಬಿಟ್ಟೈತಿ. ಒಳ್ಳೆ ಒಳ್ಳೆ ಬರೋದ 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 ಬರೋದ.
ಹಾಂ ಹ್ಞೂ ನನಗೆ ಅನ್ಸಿತ್ತು ನೀವು ಬಸ್ನ ಹತ್ತಿಸ್ದಾಗ ಅನ್ಸಿತ್ತು ನನಗೆ ವಾಂತಿ ಹೊಡಿತಿ ಅಂತ. ಒಟ್ಟು ಟ್ರಾವೆಲ್ ಮಾಡೋಕೆ ಒಟ್ಟು ಬೈಕ್ ಬೇಕಂತ. ಎಷ್ಟು ಲಾಂಗ್ ಎಷ್ಟು ಲಾಂಗ್ ಅಂತ ಹೋಗಿ ಬರ್ತೈತಿ. ಈಗ ನೆಕ್ಸ್ಟ್
ಬೈಕ್ ಬಿಟ್ಟು ಎಂಥ ಗಾಡಿ ಇದ್ರು ಅಂತ ಅದು ಒಂದೇ ಆಗಲ್ಲ ನೋಡ.
ಇಬ್ಬರು ಅಂಕಾರ ದೀಪ ಆಯಿತು, ಸುನಿತಾ ಆಯಿತು, ಒಂದು ಕಾರ್ ಆಗಲಿ, ಒಂದು ಬಸ್ ಆಗಲಿ, ಒಂದು ಟೆಂಪೋ ಏನೇ ಆಗಲಿ, ಒಟ್ಟು ಫೋರ್ ವೀಲರ್ ವಾಂತಿ ಹೊಡೆದ ಬಿಡ್ತದ್ರ. ಏನ ಆಟೋ ಗೀಟೋದೊಳಗೆ ನಡಿತೈತಿ.
ಹ್ಞೂ
ಫೋರ್ ವೀಲರ್ ಇತ್ತಂದ್ರೆ ಮುಗೀತನದ. ಯಾವ ತೆಂಗಿನಕಾಯಿ ಬಿದ್ದಾವು ತಲೆ ಮೇಲೆ, ಎಲ್ಲಿ ಬೇಕಾದಲ್ಲ ಅದಾವು ಗಿಡಗಳು. ಹೋಸಲ ಹಾಕಿ ಬರೋಬ್ಬರಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ ತೋಟ. ಹೆಂಗೆ ತೋರ್ಸವ ಅಂತ ಕರೆಕ್ಟಾಗಿ ತೋರ್ಸೋಕ್ಕಾಗಿಲ್ಲ ನಿನಗೆ.
ತೋರ್ಸಿಲ್ಲ ಅಲ್ಲ, ಲಾಗ್ ನೋಡಿಲ್ಲ ನೀನು?
ನೋಡೀನಿ, ಇನ್ನೂ ಚಂದಾಗಿ ತೋರಿಸ್ಬೋದಾಗಿತ್ತು ಇನ್ನೂ ಸ್ವಲ್ಪ.
ನೀ ತೋರ್ಸು, ಹೆಂಗೆ ತೋರಿಸ್ತೀನಿ ನೋಡೋಣ.
ಹಾಂ, ನಾ ತೋರ್ಸಾಕ ಅಂದ್ರೆ ಪೂರಾ ಅರ್ಧ ದಿನ ಬೇಕು ನೋಡು, ಟೈಮ್ ಇಲ್ಲಿಗ. ಇದು ಬಾವಿಗೆ ಬಂದೀನಿ.
ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀವಲ್ಲ ತೋರ್ಸಾಕ.
ಹಾಂ, ಇದು ಬಾವಿ ನೋಡ್ರಿ, ಇಲ್ಲಿಂದ ಬಾವಿ. ಸುನೀತಾ ಅವ್ರ ಮುತ್ತೆ ಹಡ್ಸಿದ ಬಾವಿ ಇದು. ಎಷ್ಟು ವರ್ಷದ ಐತಿ ಇದು?
ಮತ್ತೆ
ಭಾಳ ದಿನದ ಐತಿ. ಮೊದಲು ಸುನೀತಾ ಅವ್ರ ಅಣ್ಣನ ಜೋಡಿ ಬರ್ತಿದ್ದೆ ನಾನು ಈ ತೋಟಕ್ಕೆ. ಅವಾಗ ದಾಳಿಂಬೆ ಹಾಕಿದ್ರು. ದಾಳಿಂಬೆ ಇಲ್ಲಿಂದ ಇವೆಲ್ಲ ಫುಲ್ಲು ದಾಳಿಂಬೆ ಇತ್ತು. ಹಾಂ, ಎದಕ್ಕೆ ತೆಗೆದ್ರಲ್ಲ ದಾಳಿಂಬೆ? ಹುಳ ಅದು ಅಂತ ಅನ್ಸುತ್ತೆ.
ಅವೆಲ್ಲ ಇದು ಅದು
ಹೇಳ್ತಾ ತಡಿ, ರೈತನ ಮಗಳ ಅದಾಳ ಇಲ್ಲಿ. ಏನದವ್ವ?
ಗಿಡ ಎಲ್ಲ ಒಣಗಿ ಹುಳ ಆಗಿ ಒಂಥರ ಆಗತ್ತ,
ಹಾಂ ಹಾಂ
ಅದಕ್ಕೆ ತೆಗಿತಿ.
ತೆಗೆದ್ಬಿಟ್ಟೆನ. ಇಲ್ಲಿದ್ರೆ ಹೋಗಕ್ಕೆ ಮನಸ್ಸು ಬರಲ್ಲ, ಆದ್ರೆ ಏನು ಮಾಡ್ಬೇಕು, ಟೈಮು ಇಲ್ಲ ಈಗ. ನಮ್ಮ ನಮ್ಮವಂದು ನಮ್ಮ ಅಪ್ಪಂದು ಒಂದು ಏನಂತಾರಲ್ಲ ರೂಲ್ಸ್, ಎರಡು ಗಂಟೆ ಒಳಗೆ ಇವತ್ತೇನು ಮುಗಿತೇನೆ, ಇವತ್ತು ಎರಡು ಗಂಟೆ ಒಳಗೆ ಕರ್ಕೊಂಡು ಬಾ ಅಂತಂದಾರ.
ಬಿಡು ಸಾಕು, ಎಲ್ಲಕ್ಕಿ ಸಾಕು ಬಾ.
ಅಂದ್ರೂ ಟೈಮ್ ಸಾಲಲ್ಲ. ಮುಗಿತೇನ ಹೊಲ ಇಷ್ಟ
ನಂಗೆ ಆಗಲ್ ಬಾರ ಸಾಕು.
ಆಗಲ್ಲ. ನಡಿ, ನೀನು ಕರ್ಕೊಂಬರಬಾರ್ದಾಗಿತ್ತು, ನಾವು ಒಬ್ಬನೇ ರೌಂಡ್ ಹೊಡಿಬೇಕಾಗಿತ್ತು.
ಹೊಡಿ.
ನಾವಿಲ್ಲುಗಾರಿ ಈ ಥರ ನ್ಯಾಚುರಲ್ ಆಗಿ ಸಿಗೋದು ಕುದರತ್ ಕಾ ಕರಿಷ್ಮಾ. ಸುಂಸ ತಗೋ ನನ್ನ ಕಡೆಯಿಂದ, ಬುಕ್ನಾಗಿಡು, ಮರಿ ಹಾಕತ್ತ, ಮರಿ ಹಾಕಿದ್ರೆ ನನಗೊಂದು ಕೊಡು.
Thank you. ಹ್ಞೂ ಹ್ಞೂ
ನಡಿ.
ಉಪಯೋಗ ಇಲ್ಲ ನಮಗೆ ಇದು ಉಂಡ.
ಯಾಕೆ ಇದಕ್ಕೆ ಕಣ್ಣಿಲ್ಲ, ಇದಕ್ಕೆ ಕಣ್ಣು ಹೆಚ್ಚಿ, ಇದಕ್ಕೆ ಕಣ್ಣಿಲ್ಲ.
ಇಲ್ಲೇ ಕೂಡ್, ಇಲ್ಲೇ ಬಾ ಬೀಳ್ತಾವ. ಇಲ್ಲಿ ರಾತ್ರಿ ಇಲ್ಲೇ ಕೂಡ್ತಾವಲ್ಲ, ಇಲ್ಲೇ.
ಈ ಥರ ಕುಡ್ತಾವೆ ಗಿಡದಾಗ. ಹ್ಞೂ ಹ್ಞೂ
ಅಲ್ಲಿ ಮ್ಯಾಗ ಹೋಗಿದ್ವಲ್ಲ, ಎಷ್ಟೋ ಗಿಡ ಅದಾವಲ್ಲ ಅಲ್ಲಿ ಬಾ ಕೂಡ್ತಾವ.
ಹ್ಞೂ ಇಲ್ಲೊಂದು ಎರಡು ಎಳ್ನೀರು ಬಿಟ್ಟಾವ, ಹತ್ರದಾಗ ಐತಿ, ಇಳಿಸ್ತೀನಿ ಅವನು.
ಇದು ಕುರ್ಚಿ ತಂಬರ್ಲ ಹುಡುಗಲಾರ
ಏನು ಇದು ಇಲ್ಲನ ಕೊಯ್ತಾಗತ್ಲೆ ಉದ್ದಂದ
ಕೇಳ್ತೀನಿ.
ಇಲ್ಲಿಕಂದ್ರೆ ಇಲ್ಲಿ ಇಲ್ಲಿ ಕಾಲಿಟ್ಟು ಹತ್ಬೋದು ಬಿಡು, ಬಿಡಿಸ್ತೀನ.
ಕೈಲಿ ಹರಿಯಾಕತ್ತ
ಹಾಂ
ಸಾವಕಾಶ ಹತ್ತ
ಆಗತ್ತ ಇಲ್ಲ ಏನಿಲ್ಲ.
ಬೂಡ್ ತೆಗಿತೇನೆ ನೋಡ. ಎಳ್ನೀರು ಹರಿಯಾಕತ್ತಾನೆ. ಮಂಗ್ ಮಂಗೆ ಗಿಡ ಏರ್ದಂಗ ಆಕತೈತಿ. ಏ ಸಾವಕಾಶ ಸಾಕ ಒಂದೇ ಸಾಕ.
ಹಾಂ ಇನ್ನೊಂದು ನಿಲಕ್ಬೇಕಲ್ಲ
ನೀನ ನೀನ ಕುಡಿಯತ್ತ ಹೀಟ್ ಆಗೈತಿ ನಿನಗೆ. ಅರ್ದ್ ಬಿಡು, ನೀನು ಕುಡಿಯತ್ತಿ.
ಕಟ್ಟಿಗೆ ಪಟ್ಟಿಗೆಲ್ಲ ನಾನು ಉದ್ದಂದು
ಕಟ್ಗಿ ನೋಡ್ಬೇಕು.
ಕಟ್ಟಿಗೆ
ಅದ್ರಾಗ ಚಿಕನ್ ಚಪಾತಿ ಮಾಡೈತಿ, ಉಂಡು ಕುಡಿಯತ್ತಿ. ಬಡ್ಗಿ ನೋಡ್ಲ್ಯಾ ಸಾವಕಾಶ ಹರಿದ ಕೈ ಬಿಟ್ಬಿಡು ಅಲ್ಲೇ. ಹ್ಞೂ ಹಾಂ ಬಾ.
ತಗ
ಎರಡು ಎಳ್ನೀರು ಹರಿದ್ ನೋಡು, ಬಂದು ಸಾಧನೆ ಮಾಡಿದ.
ಭಾಳ ಆದ್ಮೇಲೆ ಹತ್ತಿನ ಗಿಡ
ಹ್ಞೂ ಕಡೆ ಆತನ ಕುಡ್ಗೋಲಿಲ್ಲಿ. ಅವೇನು ಎಳಿ ಇರ್ತಾವ, ಪಟ ಪಟ ಕಡಿತಾವಲ್ಲ.
ಕುಡ್ಗೋಲ್ ಗಾವ ಗಾವಾಗ ಒಂದು ಕುಡ್ಗೋಲ್
ಗಾವಾಗವಲ್ತ ಹರ್ತ ಹರ್ತಿಲ್ಲ ಏನು?
ಅರ್ಥ ಐತಿ,
ಹ್ಞೂ ನಿನ್ಗೆ ಗಾವಾಗವಲ್ತಾನ.
ಮಾರಿ ಒಳಗೈತಲ್ಲ.
ಹ್ಞೂ ಬಿಡು ಬಿಡು, ಸಾಕು ಸಾಕು ಸಾಕು. ಆಮೇಲೆ ತೂತು ಹೊಡೆದು ಕುಡಿಯೋಕ್ಕಾಗತ್ತೆ ಬಿಡು, ಸಾಕು ಅಷ್ಟೇ. ಮಾಡಬೇಡ ಇನ್ನ.
ಹ್ಞೂ ನೀ ಕುಡಿತಿಲ್ಲ ಈಗ?
ಸದಾ ಕುಡಿನಾ? ನಾ ಊಟ ಮಾಡಿ ಕುಡಿತೀನಿ ಈಗ ಕುಡೀನಿ.
ಏಯ್ ಕುಡಿ. ಸ್ಪೆಷಲ್.
ಗ್ಲಾಸ್ನ ಹಾಕೊಂಡು ಕುಡಿತೀನಿ. ಯಪ್ಪ, ಗ್ಲಾಸ್ನ ಹಾಕೊಂಡು ಕುಡಿತೀನಿ, ಡೈರೆಕ್ಟ್ ಕುಡಿಯೋಕ್ಕಾಗಲ್ಲ. ದೊಡ್ಡದೈತೆ ಅದು ಕಾಯಿ.
ಅಂಜಿ ಬರೋದ್ರಿಂದ ಎಲ್ಲಿ ಕೈ ಬರುತ್ತಂತೆ.
ಇಲ್ಲ, ಸಾಕಸ್ ಕಡಿ. ತಳಗಿಟ್ಟು ಕಡಿತೇನ?
ಬೇಡ. ಆಯ್ತು.
ಹ್ಞೂ, ಬೇಡ.
ಕುಡ್ಗೋಲ್ ಚಲೋ ಐತಿಲ್ಲ?
ಹಾಂ ಹಾಂ,
ತರಕಾರಿ ಕಟ್ ಮಾಡಿದ್ರೆ ಹೋಗೋದಿಲ್ಲ. ಹ್ಞೂ
ಗ್ಲಾಸ್ನ ಹಾಕೊಂಬರ್ಲ, ಡೈರೆಕ್ಟ್ ಎತ್ತು ಕುಡಿತಿ. ಇದು ನಿಂದು, ಇದು ನಿಂದು, ಅದು ನಂದು.
ಚಲೋದ ಇತ್ತು ಆಯ್ತು ಇಲ್ತು ಆಯ್ತು.
ಇರ್ಲ, ಕುಡಿ ಕುಡಿ. ಏ ಕುಡಿ ಕುಡಿ.
ಚಲೋ ಸ್ವೀಟ್ ಅದ ನೋಡಿ ತಿಂತೋನಿ.
ಎತ್ತಿ ಕುಡಿ ನೋಡಿ ಇಲ್ಲೇ ಹಿಡಿ ತಗೋ. ನಾನು ಕುಡಿ. ಸ್ವಲ್ಪ ಅದ.
ಅದು ಬರೋಬ್ಬರಿ ಇತ್ತು. ಊಟ ಅಂತೂ ಆಗೈತಿ. ಈಗ ಊಟ ಮಾಡಿಕೊಂಡು ನಾ ರೆಡಿಯಾಗಿ ನಿಂತೀನಿ ಬಾಬಾ ಅಂತೇಳಿ. ಈಗ ನಾ ತಡಿ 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 ಅನ್ಕೊಂತ ಆಲ್ಮೋಸ್ಟ್ ಟೈಮ್ ಆಗಕ್ಕೆ ಬಂತು ಅಷ್ಟೇ. ನೋಡು ಮೀನ ಎಷ್ಟೊತ್ತರ ಮಾಡ್ತಾ.
ಹೊಂಟ್ವಿ
ಹೊಂಟ್ವಿ ಹೊಂಟ್ವಿ.
ಅಂಟು. ನಿನ್ನೆ ಬಂದಿನಿ, ಇವತ್ತೇ ಬಂದಿನಿ. ಪಂಚ ಬೀಳುತ್ತಂತೆ ಅದಕ್ಕೆ ಅದಕ್ಕೆ ಎರಡು ಸಾವಕಾಶ ನಡಿಯಪ್ಪ. ಇದು ರೋಡು ನಮ್ಮ ಮೇನ್ ರೋಡ್ ಮುಟ್ ಮಟ್ಟ ಸ್ವಲ್ಪ ಡಗ್ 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 ಐತಿ.
ಹ್ಞೂ
ಹೋಗ್ಬೇಕು ಗಾಡಿ ಕುಂದ್ರನ್ಯಾ ಹೋಗ್ಬಿಡುನು.
ಹಾಂ, ಹುಲ್ಲೂರ್ ಮೇಲೆ ಹೋಗೋಣ.
ಹ್ಞೂ ಸರಿ.
ಗಿಡ್ಡೆ
ನಾಯಿ ಬೊಗಳ್ತಾವ ನೋಡಿ. ನೋಡಿ ಮಾವಿನಕಾಯಿ ಮಾವಿನಕಾಯಿ ಆಗ್ಯಾವಂತ ಹುಡ್ಕ್ಯಾಡಿದೆ, ಇನ್ನ ಎಲ್ಲಿ ಆಗೇ ಇಲ್ಲ. ಇಲ್ಲಿ ಬಂದು ಬಾರಿ ಗಿಡ ಐತಿ, ಅಲ್ಲಿ ಹೋಗ್ಬೇಕು. ಇರ್ಲಿ ನಡಿ.
ಬೇಕೇನು? ಬರಗಿಡ ಬರಿಕಾಯಿ ಬರಿಕಾಯಿ ಬೇಕು.
ಹಾಂ, ಮತ್ತು ಸುಮ್ಮನೆ ಲೇಟ್ ಆಗುತ್ತೆ ನಡಿ. ಹುಂಚೆ ಹಣ್ಣಿದ್ದು ತೊಗೊಂಡಕ್ಕಿನಂತೆ ನಮ್ಮವ್ವ.
ಹಾಂ.
ಎಷ್ಟೊತ್ತನ ಹೇಳೋದ್ಬಿಟ್ಟು ಈಗ ಹೇಳತ್ತ ಕೆಮ್ಮು ಕೆಮ್ಮಿಸ್ತಿ ಬೇಡ ದಡ ಹೋಗ್ಬರ್ತೀನಿ ಟಾಟ. ನಿನ್ನೆ ಬಂದು ಇವತ್ತೇ ಹೊಂಟೀನಿ, ಯಾಕಂದ್ರೆ ಇವತ್ತು ಎರಡಕ್ಕೆ ಪಂಚ ಬೀಳುತ್ತಂತ ಎರಡಕ್ಕೆ ಹೋಗ್ಬೇಕು. ಅದಕ್ಕೆ ಹನ್ನೆರಡುವರೆ.
ಆಗೈತಿ.
ಏನೇನೋ ತಿಂತೀನಿ ಅಂದಿದ್ದಲ್ಲ, ತಿ- ತಿಂದೇನ?
ಹಾ, ತಿಂದೆ.
ಏನೇನ್ ತಿಂದೆ?
ಹುಣ್ಸೆ ಹಣ್ಣು ತಿಂದೆ, ಮತ್ತೆ ಇದು ತೊಗರಿ ಕಾಳು ತಿಂದೆ.
ಹ್ಮ್ ಹ್ಮ್
ಕಡ್ಲಿ ಇನ್ನ ಒಂದ್ ತಿಂಗಳ ಕಡ್ಲಿ ಕೇಳಿದೆ, ಇನ್ನ ಆಗಿಲ್ಲ ಅಂತಂದ್ರು.
ಹಾ
ಹುಣ್ಸೆ ಹಣ್ಣು ತಗೊಂಬರ್ಬೇಕಂದ್ಯಾ, ನೀ ಹೋಗಾಗ ಹೇಳ್ತೀಯಲ್ಲ, ಏವ ಇರ್ಲಡಿ ನೀ ಕೆಮ್ಮಸ್ತಿ ಕೆಮ್ತಿ ಅಂತ ನಮ್ಮ ಕಳ್ಸಿಲ್ಲ ಹಂಗ.
ಹ್ಮ್
ಮೇನ್ ರೋಡಿಗೆ ಬಂದ್ವಿ, ನಮ್ಮೂರ್ ದಾಟಿದ್ವಿ. ಅದು ಅಲ್ಲಿ ಬಸ್ರು ಗಿಡ ಕಾಣುತ್ತಲ್ಲ, ಅದನ್ನ ದಾಟಿದ್ರ ನಮ್ದು ಆಟೋ ದಾಟ್ದಂಗ. ಈಗ ಸೀದಾ ಊರಿಗೆ. ಇದು ಇದು ಏನಂತಾರ ನನ್ಗೆ ಗೊತ್ತಿಲ್ಲ, ಗುಹೆ ಗತೆ ಒಂಥರ.
ದೊಡ್ಡ ಗುಹೆ ಕಡೆ ಗಾಡಿ ಬಂತು ಅಲ್ಲಿ.
ಇಲ್ಲಿ ಒಳಗೆ ತೆಗ್ಗ ತೆಗ್ಗದ, ಅಯ್ಯೋ ಗಾಡಿ
ಅಲ್ಲೇ ನಿಂತೈತ್ ನೋಡೋದು ನಾವು ಬರುತ್ತಾನ.
ತೆಗ್ಗ ತೆಗ್ಗ ಬಂದದಾವ ಈ ರೋಡ್ನ್ಯಾಗ.
ನಾವು ಬರೋದ್ ನೋಡ್ಕೇಸಿ ಗಾಡಿ ಅವ ಅಲ್ಲೇ ನಿಂತ.
ಇದ್ರಾಗ ಹ್ಮ್ ನಾ ಹೋಗ್ಲಿ ಫಸ್ಟ್ ಅಂತಂದು ಇಲ್ಲಿಕ್ ನೀರ್ ಚರ್ರ ಅಂತ ಬಿಡ್ಸ್ಬಿಡ್ತಾನ ಹೋಗ್ಕೊತ.
ಹೆಂಗೈತ್ ನೋಡೋದು.
ಹ್ಮ್
ರಾತ್ರಿ ಒಂದ್ಸಲ ನಿಮ್ ಊರಿಗೆ ಬರಾಕತ್ತಿದ್ನಲ್ಲ ಜಾತ್ರೆಗೆ, ಅವಾಗ ರಾತ್ರಿ ಹನ್ನೊಂದಾಗೆ ಟೈಮ್, ಆ ಗುಹೆ ಒಳಗ್ ಬಂದ್ಬಿಟ್ಟೆ.
ಹಾ
ಇದ್ರೊಳಗ ಟನಲ್ೊಳಗ ಹಾಕಿ
ರೋಡ್ ಸಮ ಐತಂತ ಬಂದ್ಬಿಟ್ಟೇನ.
ದಕ್ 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 ನೀರು ಎಲ್ಲಿ ಬೇಕಾದ್ರೆ ಸುರ್ಬಿಟ್ಟು ಹಂಚ್ಬಿಟ್ಟಿದ್ದಾನ.
ಹ್ಮ್
ಫುಲ್ ಕತ್ಲಾಗ್ಬಿಟ್ಟಿತ್ತು.
ಅಲ್ಲಿ ಸ್ವಲ್ಪ ತೆಗ್ಗ ತೆಗ್ಗ ಕಬ್ಬು ಕಡಿಯಾಕ ಬಂದವರು ಇವು ಇವು ಎಂತತ್ಲ ಕಬ್ಬಿನ ಗಾಡಿ ಅದು,
ಕಬ್ಬು ಕಡೆ ಕಬ್ಬಿನ ಗಾಡಿ, ಕಬ್ಬಿನ ಗಾಡಿ.
ಕಬ್ಬಿನ ಗಾಡಿ ಎಲ್ಲದು ಕಬ್ಬು ಹಚ್ಚು ಗಾಡಿ ಹಚ್ಚಕ್ ಒಯ್ಯತ್ತಾರ ಇವು ಕಬ್ಬುಗಳು.
ಆ ಮತ್ತ ಏಯ್ ಏ ಹತ್ತಕ್ಕೆ ಇದು ಮಿಷನ್ ಬಂದೈತಿ ಈಗ ಕಟ್ ಮಾಡಾಕ.
ಹ್ಮ್ ಹಿಂಗ್ ಕಟ್ ಮಾಡ್ಕೊಂಡ್ ಒಯ್ತಾರ.
ಹಾ, ಹೆಂಗ ರೈತರ ಮಗಳಾಗಿ
ನಾವು ಈಗ ಕಟ್ ಕಟ್ ಮಾಡಿದ ಕಬ್ಬ ತಗೊಳಕ ತಗೊಂಬಂದ್ ಹಚ್ಚಿದ್ಯಾ?
ಹ್ಮ್ ಅವು ಬೀಜ ಅವು ಬ್ಯಾರೆ, ಇವು ಮಿಷನ್ ಬರ್ತೈತಿ ಸೀದಾ ಪೀಸ್ ಪೀಸ್ ಮಾಡೋದ್ ಒಳಗ್ ತುಂಬಿಡ್ತೈತಿ.
ಹಾ ಹಾ
ಮ್ಯಾನ್ ಪವರ್ ಕಮ್ಮಿ ಬೀಳ್ತದ ಅದಕ್ಕ.
ಏನಲ್ಲ.
ಮತ್ತ ಅದ್ರೊಳಗ ಒಂದ್ ಸ್ವಲ್ಪ ಬೇಸಿ ತೆಗಿತಾರ. ನವ್ನಿ ಗಿವ್ನಿ ಎಲ್ಲ ಅದ್ರಾಗ ಮಿಕ್ಸ್.
ಹಾ ಓಕೆ, ಆಯ್ತು ನೋಡ್ರಿ ಕ್ಯಾನಲ್.
ಅರ್ಥ ಆಯ್ತಾ? ಹಾ
ನಮ್ಮ ಮನಿ ತಕ ಹೋಗುತ್ತೀರಿ ಸೀದಾ ಕ್ಯಾನಲ್. ನಮ್ಮ ಮನಿಯಿಂದ ನಮ್ಮ ಮನಿಯಿಂದ ಹೊಲದ ಹೊಲದ ಆಗಳ ಹೊಲಕ್ ಹೋಗಿದ್ವಲ್ಲ, ಮ್ಯಾಗ ಕ್ಯಾನಲ್ ಐತೆ, ಇದೇ ಕ್ಯಾನಲ್.
ಹಾ, ಆಗಳ ತೋರ್ಸಿ ಕ್ಯಾ ಇದೇ ಕೆನಾಲ್ ಹೋಗುತ್ತೆ ಮನೆ.
ಬಂದ್
ಹಾ, ಬಂದ್ವಿ. ಯವ್ವಾ ಗಾಡಿ ಯಪ್ಪ, ಬೈಕ್ ಮೇಲೆ ಸಾಕಾಗ್ಬಿಡುತ್ತಲ್ಲ ನನಗಂತೂ.
ಅಲ್ಲಿ ಸಾಕಾಗಿಲ್ಲ, ಈ ರೋಡಿಗೆ ಸಾಕ.
ಮಕ್ಕೊಂಡಿದ್ದೇನ್ ಬೇ? ನಡಿ ಒಳಗೆ ನಡಿ. ಹೇ ಹ್ಞೂ ಹೋಗವ್ವ ಮೇಡಮ್ಮ ಒಳಗಡೆ. ಏನ್ರ ಇಡ್ತೇನು ಮತ್ತೆ? ಏನು ಬೇ ನೀ ನೀರು ಎಷ್ಟು ಸಲ ಚೆಲ್ತೀನಿ ನಮ್ಮ ಮೇಲೆ? ಎಲ್ಕಮ್ ಎಲ್ಕಮ್ಮ ನೀ ಅನ್ಕಸ್ತ್ಯಾ?
ಬಾ.
ಹ್ಞೂ ಎಸ್, ಎಲ್ಲ ಆಲ್ಮೋಸ್ಟ್ ಕಾರ್ಯ ಮುಗ್ದಂಗೆ ಅದು ನೋಡ್ರಿ. ಫುಲ್ಲು ಕರ್ಕೊಂಡು ಹೋಗೋದು ಬರೋದು ಎಲ್ಲ ಅದು. ಈಗ ಮತ್ತು ಈಗ ನಾರ್ಮಲ್ ಜಿಂದಗಿ, ನಾರ್ಮಲ್ ಜೀವನ. ಏನು ಎರಡು ಗಂಟೆ ಕರ್ಕೊಂಬ ಅಂತಂದಿದ್ರು, ಬರೋಬ್ಬರಿ ಒಂದೂವರೆ ಆಗೈತಿ, ಅರ್ಧ ಗಂಟೆ ಮುಂಚೆ ಆಗೈತಿ. ಈಕಿನ ಸುನಿತಾನ ಸ್ವಲ್ಪ ಭಾಳ ಲೇಟ್ ಮಾಡ್ದಂಗೆ ಅಲ್ಲ. ಇದು ಒಂದೇ ವ್ಲಾಗ್ ಒಳಗೆ ಹೋಗೋದು ಕರ್ಕೊಂಬರೋದು ಎಲ್ಲ ತೋರಿಸ್ಬಿಟ್ಟೆ ನಿಮ್ಗೆ. ವ್ಲಾಗ್ನ ಈಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಕ್ಕಾಪಟ್ಟೆ ನಿದ್ದೆ ಬರತೈತೆ ನನಗೆ, ಭಾಳ ಟೈರ್ಡ್ ಆಗ್ಬಿಟ್ಟಿನಿ ಅನ್ಸುತ್ತೆ. ಓಕೆ, ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.